ಯಾಕ್ಲಾ ಭಾಡೆ ಹಂಗ್ಯಾಕ್ ಕುಂತಿ ಮಕ ಸಪ್ ಮಾಡ್ಕೊಂಡ?
ಬೇ ನಾ ಇನ್ನೊಂದು ಎರಡು ದಿನ ಬಿಟ್ಟು ಹೋಕ್ಕೇನ್ ಬೇ ಹಾಸ್ಟೆಲಿಗೆ.
ಅಲ್ಪ ಮೊನ್ನೆನೂ ಹಿಂಗ ಮಾಡ್ದಿ, ಎರಡ್ ದಿನ ಇರ್ತೇನಂತ ಹೇಳಿ ನಾಲ್ಕ್ ದಿನ ಆತ್ ನೀ ಈಗ ಮನ್ಯಾಗಿದ್ದ. ಸುಮ್ಮ ಹಾಸ್ಟೆಲ್ಗೆ ಹೋಗ್ಬಾ, ಇಲ್ಲರ ಇದ್ದೇನ್ ಮಾಡ್ತಿ? ಉಡಾಳ್ತನ ಮಾಡ್ಕೊಂತ ಬಾಜು ಅಣ್ಣನ ಹುಡುಗರ್ ಜೋಡಿ ಸುಮ್ಮ ಹೋಗ್ಬಾ ಈಗ ಶಾಲಿಗ. ಅಲ್ಲಿ ನೋಡ ನಿಮ್ಮಪ್ಪ ಹೆಂಗ್ ನೋಡಾಕ. ಈಗ ಅರ್ಧ ವರ್ಷದ ಪರೀಕ್ಷೆ ಇರ್ತೈತಿ, ಅದ್ ಮುಗಿದ್ಮೇಲೆ ಹದಿನೈದು ದಿನ ಸುಟಿ ಕೊಡ್ತಾರ, ಅವಾಗ ಬಂದಿಲ್ಲ ಅರ್ರ ಮಾತಾಡಂತಿ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ. ಆಹಾ, ನೀ ಹಾಸ್ಟೆಲಿಗೆ ಹೊಂಟಿ ಅಂತೇಳಿ ನನಗೆ ಸ್ವಲ್ಪ ದುಃಖ ಆಗಾಕತ್ತಿಲ್ಲ ಒಳ್ಳೆ, ಭಾಳ ಖುಷಿ ಆಗಾಕತ್ತೈತೆ ನನಗೆ. ಎದಕ್ಕೆ ಹೇಳ, ಮನ್ಯಾಗಿದ್ದ ನಮ್ಮ ಗಂಡ ಹೆಂಡ್ತಿಗೆ ಭಾಳ ಕಿರಿಕಿರಿ ಮಾಡಾಕತ್ತಿದ್ದೀನಿ. ಈಗ ಹಾಸ್ಟೆಲಿಗೆ ಹೋಕ್ಕಿ ನೋಡ, ಆರಾಮ್ ಇರ್ತೇವೆ ನೋಡಿ ನಾವು ಬಾಡಾನಿಕೆ. ಏ ಪಟ ಪಟ ಹಾಕ ಅರಿಬಿ, ಬಿಟ್ಟು ಬರ್ತೇನೆ ನಾವು ಬಸ್ ಸ್ಟ್ಯಾಂಡ್ ಕಡೆ.
ರೀ ನೀವು ಸ್ವಲ್ಪ ಮುಚ್ಕೊಂಡ್ ಕುಂದರಿ, ಪಾಪ ಹುಡುಗ ಮೊದ್ಲ ಹೊಂಟೈತಂತ ತ್ರಾಸ್ನಾಗ ಐತಿ ನಿಮ್ದೊಂದ್. ಪಾಪ ನಂಗೂ ನನ್ ಮಗ ಹೊಂಟ ಅಂತ ಎಷ್ಟ್ ಬೇಜಾರಾಗತೈತ್ವಾ. ನೀವು ಸುಮ್ಮಿರಪ್ಪ, ನೀ ಏನ್ ತಲಿ ಕಟ್ಸ್ಕೊಳಕ್ ಹೋಗ್ಬೇಡ ಅವ್ರ ಹಂಗ.
ಆತು ಬೇ.
ಬೇಜಾರು ಮಾಡ್ಕೊಂಡ್ ಕುಂದರ್ ನೀವು ಹೊಂಟಾನ ಅಂತೇಳಿ. ನನಗಂತೂ ಸ್ವಲ್ಪ ಬೇಜಾರಾಗತ್ತಿಲ್ಲ ಹೊಂಟಾನ ಅಂತೇಳಿ, ಫುಲ್ಲು ಖುಷಿ ಒಳಗದನ್ನ. ಅವಂಗ ಬಿಟ್ಟು ಬಂದಾಗ ಎರಡು ಲೀಟ್ರ್ ಹಾಲು ಕುಡಿತು ನೋಡಿ, ಗಟ್ಟ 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 ಅಂತೇಳಿ. ಆಮೇಲೆ ಮನ್ಯಾಗಿದ್ದಾಗ ಕಿರಿಕಿರಿ ಮಾಡ್ತಾನ, ಅಪ್ಪ ಅದು ಕೊಡಸಪ್ಪ, ಚಪ್ಪಲ್ ಕೊಡಸಪ್ಪ, ಪ್ಯಾಂಟ್ ಕೊಡಸ, ಶರ್ಟ್ ಕೊಡಸ ಅಂತೇಳಿ. ಅವ್ನು ಬಂದಾಗ ಒಂದ್ಸಲ ಐದು ಸಾವಿರ ರೂಪಾಯಿ ಇಡ್ಬೇಕು ಅವ್ನ ಹೆಣಕ್ಕೆ. ಅವಂಗೆಲ್ಲ ಕಟ್ಟಿಲ್ಲ, ಪೇಪರ್ ಅವಲಕ್ಕಿ, ಹೋಳ್ಗಿ, ಶಂಕರಪಾಳಿ, ಚುರುಮುರಿ ಎಲ್ಲ ಮಾಡಿದ್ ಕಟ್ಟಿಲ್ಲ ಅವಂಗದ.
ಹ್ಞೂ ರೀ, ಏನೇನ್ ಮಾಡಿತ್ತಲ್ಲ ಅದನ್ನೆಲ್ಲ ಕಟ್ಟೈತ್ ನೋಡ್ರಿ, ಬಿಟ್ ಬರೋದ್ ಒಂದ ಬಾಕಿ ಐತ್ ನೋಡ್ರಿ ಈಗ ಅವ್ನ್.
ನಮಗೊಂದ್ ಸ್ವಲ್ಪ ಇಟ್ಕೊಂಡು ಇಲ್ಲಿ ತಿನ್ನಾಕ ಏನ್ ಎಲ್ಲ ಅವಂಗ ಕಟ್ಟಿಯೋ?
ಅಯ್ಯ ಹಂಗ್ಯಾಕ್ ಕಾಶ್ ಬುರ್ಕರ್ಗತೆ ಮಾಡ್ತೀರಿಪ್ಪ? ಅವ ಹೊಂಟಾನಂತ ಹೇಳಿ ಎಲ್ಲ ಅವ್ನ್ ಕಟ್ಟೆನ್ ತಗೋರಿ, ನಿಮ್ಗೆ ಇನ್ನೊಂದ್ಸಲ ಮಾಡ್ಕೊಡ್ತೇನಿ. ಎಂದ ಖಂಡಾರಿಲ್ಲ ಅನ್ನೋರ್ಗತೆ ಮಾಡ್ತೀರಲ್ಲ.
ಕೇಳಿದಾರ ನಿಮ್ಮ ಮೌನ ಕೇಳಿದೆ, ನಮಗೊಂದ್ ಸ್ವಲ್ಪ ಇಟ್ಕೊಂಡು ಇಲ್ಲಿ ತಿನ್ನಾಕ ಅಂತೇಳಿ ಕೇಳಿದೆ.
ಇಲ್ ತಗೋರಿ ಮಾಡ್ತೇನೆ ನಿಮ್ಗೆ ಇನ್ನೊಂದ್ಸಲ, ನಂಗೇನ್ ತ್ರಾಸ ಆಗಂಗಿಲ್ಲ.
ಇನ್ನೊಂದ್ಸಲ ಮಾಡಾಕ ನಿನಗ ಕಷ್ಟ ಆಕೇತ್ ನೋಡ, ಒಂದ್ ಎರಡು ತಕ್ಕೊಂಬಿಡಿ ಈಗ.
ಇಲ್ ತಗೋರಿ, ಬೇಡ ಅವಂಗೆಲ್ಲ ಕಟ್ಟೇನಿ, ನೀ ಎಲ್ಲ ತಿನ್ನಪ್ಪ. ಈಗ ಹೋಗ್ರಿ, ಅವ್ನ್ ಬಿಟ್ಟು ಬರೋಗ್ರಿ.
ಆಯ್ತು ಮಾಡ್ಕೊಡಂತಿ, ಬಿಟ್ಟು ಬರ್ತೇನಿ.
ಹ್ಮ್
ಮತ್ತೇನಾರ ಕೊಡುದೈತೆನ ಈಗ ನೆನಪು ಮಾಡ್ಕೊ, ಆಮೇಲೆ ಹೋದಾಗ ನನ್ನ ಮಗಗೆ ಅದ್ ಕೊಡುದಿತ್ತ ಇದ್ ಕೊಡುದಿತ್ತ ಅಂತ ಹೇಳಿ ನೆನಪು ಮಾಡ್ಕೊಂಡ್ ಕುದುರ್ಬೇಡ.
ಹಾ ರೀ, ಒಂದ್ಸಲ ನೋಡ್ ಬಂದ್ಬಿಡ್ಲಿ ರೀ.
ಹೋಗಿ ನೋಡ್ಬಾ, ಮತ್ತೇನು ಕೊಡ್ತೀನಿ ನೋಡ. ಮನ್ಯಾಗಿಂದೆಲ್ಲ ಎಬಿಶ್ ಕೊಟ್ಟು ಕಳಿಸ್ಬಿಡ ಹಾಸ್ಟೆಲಿಗೆ. ತಗೊಳ್ಳೆ, ನೂರು ರೂಪಾಯಿ ಖರ್ಚಿಗೆ ಬರ್ತಾವ ಇಟ್ಕೋ.
ಇಲ್ಲಿ ಕಿಸಾಗಿಡಪ್ಪ.
ಈ ಕಿಸ್ದಾಗ ನಾನು ಇಡ್ಬೇಕೀಗ.
ಇಲ್ಲಿ ಟ್ರಂಕ್ ಐತಪ್ಪ ಕೈಯಾಗ. ಅಪ್ಪ
ತಾಯಿ ಟ್ರಂಕ್ ತಾಯಿ ನನ್ನ ಕೈಯಾಗ ಇಟ್ಕೋ.
ಹ್ಞೂ ಕೊಡು.
ಹುಷಾರ್ ನೋಡ, ಹಾಸ್ಟೆಲ್ನಾಗ ಉಡಾ ಹುಡುಗರು ಕೂಡ ಸೇರಾಕ್ ಹೋಗ್ಬೇಡ.
ಹ್ಞೂ ಆತಪ್ಪ.
ಓದುದು ಇಷ್ಟ ಕೆಲಸ ಏನ, ಬ್ಯಾರೆ ಏನಿಲ್ಲ.
ಹ್ಞೂ ಹ್ಞೂ ಅಪ್ಪ.
ಏನ್ ಹೇಳತ್ತೇನ?
ಹ್ಞೂ
ಹಾಂ ಮುಗೀತಿಲ್ಲ.
ಬರ್ರಿ ಅಕ್ಕರ ಅಣ್ಣರ, ಸೂಟ್ರ ತಂಡಾಗ ಹಾಕೊಳ್ಳು ಸೂಟ್ರ. ಬರ್ರಿ ಬರ್ರಿ, ಪಾಟ ಪಾಟ ಬರ್ರಿ, ಮತ್ತ ಹೋದ್ಮೇಲೆ ಹಳ ಹಳಿ ಮಾಡ್ಕೋಬೇಡ್ರಿ ಅಕ್ಕರ ಅಣ್ಣರೇ. ಬರ್ರಿ ತಂಡಾಗ ಹಾಕೊಳ್ಳು ಸೂಟ್ರ. ನೋಡ್ರಿ ಅಣ್ಣಾರ, ಯಾವ್ದು ಬೇಕು ನೋಡ್ರಿ ಅಣ್ಣಾರ. ಬರ್ರಿ ಈಚ ಕಡೆ, ಸೈಜ್ ನೋಡ್ತಾನಂತ ಬರ್ತೈತ್ ನೋಡ್ರಿ, ಹಾಕೋರಿ.
ಇದು ಬರ್ತೈತ ನನಗೆ?
ಹಾ ರೀ, ಹಾಕೋರಿ.
ಯಾರಿತ್ಕೊಳು
ಹರಿ ರೀ, ಇದು ತಗೋರಿ, ಪಿಂಕ್ ಪಿಂಕ್ ಫುಲ್ ಪಿಂಕ್.
ಇದು ನೋಡು, ಲೇಡೀಸ್ ಕೊಡಾತಿ, ಯಾರಿಗೆ ಕೊಡ ನಾಟಕನ ಮಾಡತ್ತಿಲ್ಲ.
ಹಾ ರೀ, ಲೇಡೀಸ್ ಸಾಡಿ ರೀ. ಅಣ್ಣ ನೀ ಟೊಪ್ಗೆ ಹಾಕೋರ, ಕಿವಿ ಬಿಸಿ ಇರ್ತಾವ ನಿನ್ನ.
ಏ ಏನು ಅಣ್ಣ, ಎಲ್ಲ ಮುಖ ಮುಚ್ಚಾಕತ್ತಿಲ್ಲ ನೀನು? ಏನ್ ಬಿಡೋ ಮಾರ, ಕಲರ್ ಗಿಲರ್ ಏನು ಮನ್ಸಿಗೆ ಬರವಲ್ತ್ ಬಿಡ.
ಏ ಬಾರ ಹುಲಿಯಲ್ಲಿ.
ಏನು ಅಣ್ಣ?
ಈ ಸೂಟ್ರ ಮನೇಲಿ ಹತ್ರ ಹಾಕೊಂಬಂದಿ?
ಏ ಇಲ್ಲ ಅಣ್ಣ, ಹಾಕೊಂಡು ಅಡ್ಡಾಡಿದ್ರೆ ಹೆಂಗ್ ಕಾಣ್ತೈತೆ ಅಂತ ನೋಡಾಕತ್ತಿದ್ದೆ.
ಏನೋ ಮನುಷ್ಯ ಅದಿಯೋ, ನಾ ಮಂದಿಗೆ ಟೊಪ್ಗೆ ಹಾಕಿದ್ರೆ ನೀ ನನಗ ಟೊಪ್ಗೆ ಹಾಕಾಕತ್ತೀಯಲ್ಲ.
ಇಲ್ಲಿ ತಗೋರೋ ಅಣ್ಣ, ಬ್ಯಾರದ್ ನೋಡ್ತೇನೆ, ಮನ್ಸಿಗೆ ಬರವಲ್ತಿದ.
ನೋಡ ನೋಡ.
ಬಾಲೆ ಪಟ ಪಟ ಬಾ. ತಾಯಿ ಮಗ ಸೇರಿ ಏನಾರ ಅಳು ಪ್ರೋಗ್ರಾಮ್ ಇಟ್ಕೊಂಡಿರೇನಪ್ಪ? ನೀ ಅವ್ವ ಅಂತೇಳಿ ಅಳ, ಅಕ್ಕಿ ಅದಾಳ ಮಗ ಅಂತೇಳಿ ಅಳ್ತಾಳ. ಒಂದ್ ಸನ್ಮಾನ ಮಾಡ್ಬಿಡು ನೀ ಇಬ್ರಿಗೂ.
ಅಪ್ಪ, ಹಿಂಗೆ ಕಾಡ್ಸಾಕ್ ಹೋಗ್ಬೇಡ ನೀ ನಂಗೆ.
ಸುಮ್ ಕುಂದ್ರೆ
ಆ ಸೂಟರ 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 ಬರ್ರಿ ಅಕ್ಕಾರ, ಸೂಟರ್ ತಗೋ ಬರ್ರಿ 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 ಅಣ್ಣಾರ, ಸೂಟರ್ ತಗೋ ಬರ್ರಿ ಬರ್ರಿ, ಪಟ ಪಟ ಬರ್ರಿ. ಆ ಸೂಟರ ಸೂಟರ
ಸೂಟ್ರಿ ಎಲ್ಲೇವ?
ಹ್ಞೂ ಹೌದಪ್ಪ.
ತಡಿ, ನಿಮ್ಮವ್ವ ತಗೋತೇನ ಅನ್ನತಿದ್ಲ. ಏ ಹೊರಗ್ ಬಾರ ಇಲ್ಲಿ ಸ್ವಲ್ಪ, ಸೂಟ್ರು ಬಂದಾವ, ಸೂಟ್ರು ನೋಡ ಬಾ ಇಲ್ಲಿ. ಲಘು ಲಘುನ ಬಾರ, ದೊಡ್ಡ ದೊಡ್ಡ ಹೆಜ್ಜೆ ಇಟ್ಕೊಂಡೆ.
ಏ ಹೌದ್ ನೋಡ್ರಿ, ಸೂಟ್ರ್ ಬಂದಾವ, ಬರ್ರಿ ತಗೊಳ್ಳೋಣ. ಹೆಂಗೂ ಥಂಡಿ ಭಾಳ ಐತ್, ನಂದ್ ಮೊದ್ಲಿಂದ ಹರ್ದ ಬಿಟ್ಟೈತ್ರಿ.
ಅರ್ಧೈತೇನದ?
ಹಾ ಬರ್ರಿ ತಗೊಳ್ಳೋಣಂತ.
ಬಾ ಬಾ ನೋಡುನ, ಚಲೋ ಇದ್ರೆ ತೊಳಾಕ್ ಬರ್ತೈತಿ.
ಹಾ ಬರ್ರಿ.
ನೋಡಿ ತಗೋರ, ಯಾಕೆ ಚಲೋ ಅನಸ್ತೆ ಅದ್ ತಗೋ, ಒಂದ್ ಬಿಟ್ಟು ಯಾರು ತಗೋ, ನೀ ಕೊಡಸ್ತೇನ.
ಬರ್ರಿ ಅಣ್ಣಾರ.
ಏ ಸಗಿರ್ಲಿಪ್ಪ, ತಗೊಳಾರಲ್ಲ ಬಿಡಾರಲ್ಲ ನೋಡ್ಕೊಂಡು ನಿಂತು ಬಿಡ್ತೀರೇನೆ? ನಮಗೂ ನೋಡಾಕ್ ಜಾಗ ಕೊಡ್ರಿ ಸ್ವಲ್ಪ.
ಏ ನಾವು ತಗೊಳಕ ಬಂದೆವು.
ಎದಕ್ ನೋಡಾಕತ್ತೀವೋ? ನಾವು ನೋಡಾಕತ್ತೀವಿಲ್ಲ.
ಏ ಅಣ್ಣಾರ ತಡ್ರಿ, ಸುಮ್ಕೊಂದಾರ ಬಾಯ್ ಅದಕ್ಕೆ ಮಾಡತ್ತೀರಿ.
ಸಮಾಧಾನ ಮಾಡ್ಕೊ ಹಂಗ್ಯಾಕ. ನೋಡ್ ನೀನು ನೋಡ, ಎಲ್ಲಾರು ನೋಡ್ಬೇಕ, ಜಗ ಬಿಡ್ಬೇಕ ಎಲ್ಲಾರ್ಗು ನೋಡಾಕ.
ಬರ್ರಿ ಅಣ್ಣಾರ, ಮುಂದೆ ಬರ್ರಿ, ಇದು ಬರ್ತೈತೆ ನೋಡ್ರಿ ನಿಮ್ಗೆ ಸ್ವೆಟ್ರ್.
ನನಗೆ ಬರ್ತೈತಿ ಇದ, ನನ್ನ ಸೈಜಿಂದ ಇದ.
ಹಾ ರೀ,
ಹಾಂ, ನನ್ನ ಸೈಜಿಂದ ಇದ. ಅರ್ಧ ಹನ್ನೆರಡು ಮಾಡ್ತೇನೆ ನೋಡಿ ಇದನ್ನ ಸೂಟ್ರೆ, ಸಣ್ಣ ಹುಡುಗರ್ದು ಏನು.
ನಿಮ್ಮ ಖುಷಿಗೆ ಬರ್ತೈತೆ ತಗೋರಿ ಅಣ್ಣಾರ.
ನನಗೆ ಕೂಸಿಲ್ಲ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಹೂಸ್ ಐತಿ ನೋಡಿ ಇಲ್ಲಿ, ಕೂಸ್ ಅಂತ ಕೂಸು ನೋಡ. ನೋಡಿ ತಗೋರ, ನಿನಗೆ ಯಾವ್ದು ಬೇಕು ನೋಡ, ಚಲೋ ತಗೋ.
ಹಾ ರೀ.
ಅಣ್ಣಾರ ನಿಮಗೆ ತಗೊಳಕತ್ತೀರಿ ಏನ್ರಿ ಸೂಟ್ರ?
ಹೌದ್ರಿ, ನನಗೆ ತಗೊಳಕತ್ತೀನಿ.
ಗಂಡಸೂರ್ದ ಯಾವ್ದ ಹೆಂಗಸೂರ್ದ ಯಾವ್ದ ಅಂತೇಳಿ ಗೊತ್ತಾಗುದಿಲ್ಲ ಏನ್ರಿ ನಿಮ್ಗೆ?
ಯಾಕ್ರಿಪ್ಪ, ಏನಾತ?
ಹೆಂಗಸೂರ್ದ ಐತ್ರಿ ಅದ ಸೂಟ್ರ, ನೀವು ಹಾಕೊಂಡ್ ನೋಡಾಕತ್ತೀರಲ್ರಿ?
ಹೌದ್ರಿ, ಏಪ್ಪ ಜೆಂಟ್ಸ್ ಕೊಡು, ನೀ ಏನು ಮಾರಿ ಹೋಗ್ಬಿಡ ಏನ ರೊಕ್ಕ ತಗೊಂಡ.
ಹಾ ರೀ.
ಆ ಲೇಡೀಸ್ ಓನ್ಲಿ ಲೇಡೀಸ್ ಸೂಟ್ರ, ಲೇಡೀಸ್ ಸೂಟ್ರ, ಓನ್ಲಿ ಲೇಡೀಸ್. ಬರ್ರಿ ಅಕ್ಕರ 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 ಬರ್ರಿ ಲೇಡೀಸ್.
ಅಲ್ಲೋ ಬಡಾನಿಕೆ, ನಾವು ಆಗಳಿಂದ ಹಾಕೊಂಡು ನೋಡಾಕತ್ತೀವಿ, ಇದು ಲೇಡೀಸ್ ಐತಂತ ಹೇಳಕ್ ಬರುದಿಲ್ಲ ನಿಂಗ?
ಅಣ್ಣಾರ ಅದೆಲ್ಲ ಹೇಳುದಿಲ್ರಿ ನಾವು ಗಂಡಸೂರ ಹಂಗಸೂರ ಅಂತೇಳಿ. ನಮ್ದು ವ್ಯಾಪಾರ ಆದ್ರೆ ಸಾಕ್ರಿ, ಅಟ್ರಾಕ್ಷನ್ ನಿಮ್ಗೆ ಕರಿತೇವ್ರಿ ನಾವು. ಮಾರಿದ್ರ ಸಾಕ್ರಿ ನಮ್ದು. ತಗೋರಕ್ಕ, ಯಾವ್ದು ಬೇಕು ನೋಡ್ರಿ ನಿಮ್ಗೆ.
ಅಂದ್ರೆ ಮಾರಿ ರೊಕ್ಕ ಮಾಡ್ಕೊಂಡು ಹೋಗ್ಬಿಡ ನೀನು.
ಅಟ್ಟರಿ ನಮ್ ಕೆಲ್ಸ.
ನಡಿಪ ಹೋಗ್ಬಿಡಣ, ಮಂಗ್ಯ ಮಾಡಿದ ನಮ್ಗೆ.
ಅಕ್ಕಾರ ತಗೋರಿ
ಅಣ್ಣಾರ ಇದ್ ಕೊಡ್ರಿ. ಎಷ್ಟ್ರಿ ಇದಕ್ಕ?
ಇದಕ್ಕೆ ನಾಲ್ಕುನೂರು ನಾಲ್ಕುನೂರು ರೀ.
ನಾಲ್ಕುನೂರ್ರಿ?
ಹಾಂ ರೀ.
ಏ ಎರಡ್ನೂರು ರೂಪಾಯಿ ಮಾಡ್ರಿಪ್ಪ.
ಏ ಲಾಟ್ ಎರಡೂವರೆ ನೂರು ಮಾಡ್ತೇನೆ ನೋಡ್ರಿ.
ಹ್ಮ್ ಪ್ಯಾಕ್ ಮಾಡ್ರಿ.
ನಾಕ್ ಬ್ಯಾರೆ ಕಲರ್ ತೋರಿಸ್ರಿ.
ಬ್ಯಾರೆ ಇದ್ರಿ ಇದ ನೋಡ್ರಿ ಅಕ್ಕಾರ.
ಇದು ಸೇಮ್ ಡಿಸೈನ್ ರೀ.
ಫಸ್ಟ್ ನಾ ಬಂದೇನಿ ಇಲ್ಲ, ನಂಗೆ ಪ್ಯಾಕ್ ಮಾಡ್ಕೊಡ್ರಿ ಓಕೆನಾ?
ನೀವು ತಡ್ರಿ, ಇವ್ರಿಗೆ ಕೊಡ್ತೇನೆ ತಗೋರಿ ಅಕ್ಕ.
ಅಲ್ಲಿ ತಡ್ರಿ ಅಕ್ಕಾರ, ನಾವು ನೋಡಾತೇವಿ ಇಲ್ಲಿ ತಡ್ರಿ.
ಅಷ್ಟೇನು ಖಾಸ್ ಇಲ್ಲಿ ಸೂಟ್ರು ಎಲ್ಲ ಕಲರ್ ಹೋಗೈತಿ, ಸೆಕೆಂಡ್ ಹ್ಯಾಂಡ್ ಮಾಲ್ ಐತದ.
ಅಲ್ರಿ ಇರ್ಲಿ ತಗೋರಿ, ಒಂದ್ ಎರಡ್ ತಿಂಗಳು ಹಾಕೊಂಡ್ ಆಮೇಲೆ ತೆಗೆದಿಟ್ರ ಆತ್.
ಹ್ಞೂ ಕಡ್ಮಿಗೆ ಸಿಕ್ಕ್ರೆ ತಗೊಳುನ್ ತಗೋ. ನಿಮ್ಮ ಅಜ್ಜಾರ ಮೊನ್ನೆ ಸತ್ರಲ್ರಿ?
ಹ್ಞೂ ರೀ ಅಣ್ಣಾರ, ಮೊನ್ನೆ ತೀರ್ಕೊಂಡ್ರಿ, ಹಾರ್ಟ್ ಅಟ್ಯಾಕ್ ಆತ್ರಿ.
ಅಯ್ಯೋ ಪಾಪ, ಭಾಳ ಗಟ್ಟಿದ್ದಾರಿ ಮನುಷ್ಯ, ಹಂಗಾಗ್ಬಾರ್ದಿತ್ರಿ ಪಾಪ.
ಏನ್ ಮಾಡುದ್ರಿ ಈಗಿನ ಕಾಲದಾಗ ಮನುಷ್ಯನ್ ಟೈಮ್ ಹೇಳಾಕ್ ಬರೋದಿಲ್ರಿ. ಮಕ್ಕೊಂಡಲ್ಲೇ ಹೋಗ್ಯಾರ್ರಿ, ಹೋಗಿ ಎದ್ದು ಎಬ್ಬಿಸ್ತೇವಿ ಹೇಳವಲ್ರಿ. ಏನ್ ಮಾಡ್ತೀರಿ ಬಿಡ್ರಿ.
ಹೌದು ಬಿಡ್ರಿ, ಮನುಷ್ಯಂದ ಟೈಮ್ ಹೇಳಾಕ್ ಬರುದಿಲ್ರಿ. ಇವತ್ತಿದ್ದಾವ್ ನಾಳೆ ಇರುದಿಲ್ರಿ, ನಾಳೆ ಇದ್ದಾವ್ ನಾಡ್ದ ಇರುದಿಲ್ರಿ.
ಹ್ಮ್ ಹೌದ್ರಿಪ್ಪ, ಹಂಗಾಗೈತಿ.
ಹೆಂಗಾಗೈತ್ ಬಿಡ್ರಿ.
ಹ್ಮ್
ನಿಮ್ಮ ಮೇಲೆ ಸಿಟ್ಟಾಗ್ಯಾವ್ರಿ ನಾವು. ಎದಕ್ಕೆ ಹೇಳ್ರಿ?
ಯಾಕ್ರಿ?
ತಿಥಿ ಊಟಕ್ಕೆ ಎಲ್ಲಾರ್ಗೂ ಹೇಳಿದ್ರಿ, ಓಣ್ಯಾಗ ನಮಗ ಹೇಳಿಲ್ಲ ನೀವು.
ಅಯ್ಯ ಅವತ್ ನೀವು ಮನ್ಯಾಗ ಇರ್ಲಿಲ್ಲಲ್ರಿಪ್ಪ.
ಹ್ಞೂ ಹೌದ್ರಿ, ನಾವು ಮಾರ್ಕೆಟಿಗೆ ಹೋಗಿದ್ದೀವಿ ರೀ.
ಹ್ಮ್
ಆದರೂ ಉಳಿದಿದ್ದ ಅನ್ನ ಸಾರು ತಂದು ಕೊಡ್ಬೋದಿತ್ತು ನೀವು, ಕೊಡಲಿಲ್ಲ. ಇರಲಿ, ಏನು ಮಾಡಕ್ಕೆ ಬರುದಿಲ್ಲ ತೋರಿ.
ಇರ್ಲಿ ಬಿಡ್ರಿ, ಮತ್ತೆ ಯಾವಾಗಾರ ಅಲ್ಲಿ ಪಲ್ಯ ಅನ್ನ ಮಾಡ್ದಾಗ ತಂದು ಕೊಡ್ತೇನಂತ. ಇಲ್ಲ ವರ್ಷ ತಿಥಿಗೆ ಬರುವಂತ್ರಿ.
ಹ್ಞೂ ಹ್ಞೂ ಕೊಡು.
ಹ್ಮ್ ತಗೋರಿ ಅಣ್ಣಾರ.
ಹಾಂ ಹಾಂ ಆಯ್ತು ಆಯ್ತು ರೀ. ತೊಗೊಂಡೇನ? ಯಾವ್ದು ಇಷ್ಟ ಆಯ್ತು ನಿನಗೆ?
ನೋಡಾತಿದ್ ಕಾಣಿಸ್ವಲ್ತೇನ್ರಿ? ನೋಡಾತೇನ್ ತಡ್ರಿ.
ತಗೋ, ಯಾವ್ದಾರ ಒಂದು ತಗೋ.
ನೋಡ್ರಿ ಇಲ್ಲಿ ಹೆಂಗ ನೋಡಿಲ್ದು.
ಅದು ಹೇಳಿಲ್ಲ ಅಣ್ಣ, ಸೆಕೆಂಡ್ ಹ್ಯಾಂಡ್ ಮಾಲ್ ಐತದ ಅಂತೇಳಿ
ಏನ್ರಿಪ್ಪ
ತಗೋರಿ ಅಕ್ಕಾರ, ಯಾವ್ದು ಬೇಕ್ರಿ?
ಹರಿದಿರ್ತಾವ. ಮತ್ತೆ
ಇದ್ರಾಗ ಬ್ಯಾರೆ ಕಲರ್ ತೋರಿಸ್ರಿ ಅಣ್ಣ.
ಇದು ಕೊಟ್ಟು ಬಿಡ್ರಿ, ಇದು ಕೊಟ್ಟು ಬಿಡ್ರಿ. ಇದು
ಅಲ್ರಿ ಆ ಹುಡುಗಗೊಂದ್ ನೋಡೋನ್ ತಡ್ರಿ.
ಇಲ್ಲೊಂದು ಐತ್ ನೋಡ್ರಿ.
ಓನ್ಲಿ ಲೇಡೀಸ್ ಅಂತ
ಹೌದಲ್ಲ, ಇದೇ ಇರ್ಲಿ ತಗೋರಿ, ಇದು ತೊಗೊಂಬಿಡ್ರಿ ಅಂತ.
ಇದ. ಮತ್ತೆ ಇದು ಹಿಡಿದ.
ಅಲ್ಲಿ ಇನ್ನೊಂದ್ ಜೋಡಿ ನೋಡ್ಲೇನ್ರಿ?
ಹ್ಞೂ ಯಾಡ ಎರಡು ನೋಡ್ರಿ, ಎಷ್ಟು ರೇಟ್ ಹೇಳ್ರಿ?
ನಾಲ್ಕುನೂರು ರೂಪಾಯಿ ಕೊಂದ್ರಿ ಅಣ್ಣಾರ, ನೀವು ಯಾರು ತಗೊಂಡಿರಲ್ಲ ಎಂಟ್ನೂರು ರೂಪಾಯಿ ಆತ್ ನೋಡ್ರಿ ನಿಮ್ದು.
ಎಂಟು ನೂರು ರೂಪಾಯಿ? ಹಾಂ, ಏ ಒಂದು ಕೆಲಸ ಮಾಡ, ಸೂಟ್ರ್ ತೊಗೊಂಡು ಮನೆಗೆ ಓಡೋಗ್ನಿ. ಇಲ್ಲೇ ನಿಂತಿ ಅಂದ್ರೆ ಅಟ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತಾನೆ, ನಾ ಒಂದು ಆರುನೂರು ರೂಪಾಯಿ ಕೊಡ್ತೇನಂತ ಅವಂಗೆ.
ಹ್ಮ್ ಆಯ್ತ್ರಿ, ಅಷ್ಟ ಮಾಡ್ತೀನಿ.
ಓಡ್ನಿ ಅಣ್ಣಾರ. ಎಂಟುನೂರು ರೂಪಾಯಿ ಭಾಳ ಆಕೈತಿ, ನಮಗೂ ಬೇಡ ನಿಮಗೂ ಬೇಡ, ಆರುನೂರು ರೂಪಾಯಿ ತಗೋರಿ.
ಅಣ್ಣಾರ ನೀವು ಐದ್ನೂರು ರೂಪಾಯಿ ಕೊಟ್ಟಿದ್ರು ನಾ ತಗೋತಿದ್ದೆ ರೀ. ನೂರು ರೂಪಾಯಿ ಲಾಸ್ ಮಾಡ್ಕೊಂಡಿರ ನೋಡ್ರಿ ನೀವು.
ಶೇ,
ಆ ಸೂಟ್ರ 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 ಬರ್ರಿ ಅಣ್ಣಾರ ಅಕ್ಕರ.
ನೂರು ರೂಪಾಯಿ ಲಾಸ್ ಅದು ಬಾಲೆ.
ತಿಂದಿಲ್ಲ ಉಂಡಿಲ್ಲ, ನೂರು ರೂಪಾಯಿ ಲಾಸ್ ಆತ್ ನೋಡ್ಲೆ. ಐದ್ನೂರು ರೂಪಾಯಿ ಕೊಡ್ಬೇಕಿತ್ತು ನೋಡ್ ನಾ ಅವಂಗ. ಇಸ್ಕೊಂಬರ್ಲಿ ನಾನು ಕಿರಿಕಿರಿ ಮಾಡಿ ನೂರು ರೂಪಾಯಿ.
ಬ್ಯಾಡ ಬಾಪ್ಪ, ಈಗ ಬ್ಯಾಡ ಬಾ. ನನಗೆ ಕೊಡಾಕ ಹಿಂದೆ ಮುಂದೆ ಮಾಡ್ತಿ, ಮತ್ತೆ ಅಲ್ಲಿ ಹೋದು ನೂರು ರೂಪಾಯಿ.
ನಿನ್ನ ಮಗ ಹತ್ತತ್ ನೋಡ್ ಬಾಡ್ಯಾನಿಕಿ. ಹಾಸ್ಟೆಲಿಗೆ ಹೊಂಟಾನೋ ನನ್ನ ಮಗ, ಹಾಸ್ಟೆಲಿಗೆ ಹೊಂಟಾನೋ. ಏ ಡಗ್ಗ ನಕ್ಕ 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 ನಕ್ಕ.
ಏನ್ ಪಾ ಸೂರಜ ಹಾಸ್ಟೆಲಿಗೆ ಹೊಂಟೇನೆ?
ಹ್ಞೂ, ಹಾಸ್ಟೆಲಿಗೆ ಹೊಂಟೇನ್ಲಿ.
ಹೋಬಾ ಹೋಬಾ ಇರ್ಲಿ ಅಂಕಲ್. ಎದಕ್ಕೆ ಹಾಕಿರಿ ಹುಡುಗಗ ಹಾಸ್ಟೆಲಿಗೆ? ಪಾಪ ಇಲ್ಲೇ ಇರ್ತಾನೆ ಬಿಡ್ರಿ ಅವ.
ಅವಂಗ ಎದಕ್ಕೆ ಹಾಸ್ಟೆಲಿಗೆ ಹಾಕ್ಯಾನಂದ್ರ ನಿಮ್ಮಂಥ ಉಡಾಳ್ ಸೊಳೆ ಮಕ್ಕಳು ಇರ್ತಾರಲ್ಲ ಹುಡುಗರು, ಅವ್ರ ಜೋಡಿ ಸೇರಿ ಅವ್ನು ಉಡಾಳ ಹಾಕಾನ ಅಂತೇಳಿ ಹಾಸ್ಟೆಲಿಗೆ ಹಾಕ್ಯಾನ ಅವಂಗ.
ಏ ಏನ್ ರೀಪ ಅಂಕಲ್ ನೀವು ಬೈತಿರಲ್ರಿ, ನಿಮ್ಗೆ ಹೆಂಗೆ ಗೊತ್ತಾತ್ರಿ ನಾ ಓಡಾಡಿದ್ದಿದ್ದೆ?
ನೀವು ಉಡಾಳಿದ್ದಿದ್ದೆಲ್ಲ ಓಣಿಗೆ ಗೊತ್ತಾಯ್ತು. ನಡಿಲೆ.
ನಾನು ಬರ್ತೇನೆ ನಡ್ರಿ ಬಸ್ ಸ್ಟ್ಯಾಂಡ್ ಮಟ್ಟ.
ಹ್ಞೂ ನಡೀಪಿ ಬಾ ಅಲ್ಲಿ ಮಠ ಬಿಟ್ಟು ಬರು ನೀವು ಬಸ್ ಸ್ಟ್ಯಾಂಡ್ ಮಠ.
ಹಾಂ ರೀ.
ಹಾಸ್ಟೆಲಿಗೆ ಹೊಂಟಾನೆ ಹೋಬಾಲೆ. ಹ್ಞೂ
ಯಪ್ಪ,
ಏನಾತು ಅಪ್ಪಿ?
ಯಾರ ಹೊಡ್ಯಾತಾರ್ರಿ ಅಂಕಲ್?
ಯಾರು ಹೊಡೆದ್ರ? ಏ ಯಾರದ? ಏ
ಯಾರಿಲ್ಲ.
ಯಾರಿಲ್ಲ ಲೋಪಿ.
ಅಯ್ಯಪ್ಪ,
ಏನಾತು?
ಏ ಯಾರ ಹೊಡ್ಯಾತಾರ್ರಿಪ್ಪ?
ಏ ಯಾರು ಓಪ?
ಸಿಗ್ಗಿಕ್ಕ ಅಂದ್ರೆ ಹೆಂಗ್ ಬಿಡ್ತೀರಲ್ರಿ ಮತ್ತಂಗ?
ಏ ಯಾರಿಲ್ಲ ನಡಿಯೋ. ಯಾರಪ್ಪ?
ಆ ಅಂಕಲ್ ಅಂಕಲ್
ತಮ್ಮ ಹಂಗ ಮಜಾಕ್ ಮಾಡಾಕತ್ತಿದ್ದೆ ನೀನು ಕೂಡ, ಕಾಲ್ ಬಿಡು.
ಮಜಾಕ್ ರೀ. ಬ್ಯಾರದಿದ್ರು ಬ್ಯಾರದವ್ರು ಇದ್ರೆ ತೋರಿಸ್ತಿದ್ದೀರಿ ಮತ್ತೆ.
ಇಲ್ಲ ನೀನು ಉಡಾಳದಿಯಲ್ಲ, ನಾನು ಉಡಾಳದೇನೆ.
ಹಾಂ ಹಾಂ ರೀ ಅಂಕಲ್, ನಂಗೊಂದು ಕೊಡ್ಸ್ರಿ ಸೋಡಾ.
ಬಾಬಾ. ಏ ಮಬ್ಬಡಿಸಿ ಮಗನ, ರೊಕ್ಕ ಕೊಟ್ಟು ಕುಡಿಲಿ, ನಾ ಯಾವ್ದು ಕುಡಿಸ್ಬೇಕು ನಿನಗೆ?
ಹೆಂಗದ ಅಲ್ಲಿ ನಿಮ್ಮಪ್ಪ?
ನಾ ಕುಡಿಸ್ಬೇಕಂತೆ. ಏನು ರೊಕ್ಕ ಏನು ಫಾಲ್ತು ಬರ್ತಾವ ನಮ್ಮ ಕಡೆ? ದುಡ್ಡು ತರ್ತೇವೆ ನಾವು, ಅದಾವಿಲ್ಲ?
ಬ್ಯಾಡ ತಗೋರಿ,
ಕೊಟ್ಟು ಕುಡಿಯುವಾಗ ನಾ ಕುಡಿಸ್ಬೇಕಂತೆ. ಕೇಳಲಿಲ್ಲ, ಬಸ್ ಬಂದಾಗ ಬಸ್ನ್ಯಾಗ ಹತ್ತಿ ಹೋಗ. ನಾ ಬಸ್ ಬರು ಮಟ್ಟ ನಿಂದ್ರುದಿಲ್ಲ, ಮನೆಗೆ ಹೋಗ್ಬಿಡ್ತೇನೆ ನಾ.
ಇಲ್ಲಪ್ಪ, ಬಸ್ ಹತ್ತಿಸಿ ಹೋಗ್ ನೀ.
ನೀನು ಕೊಳ್ಳಲ್ಲ ಮಸಡಿಗೆ ಏನು ಹೇಳಾಕತ್ತೇನೆ ಅಟ್ಟ ಮಾಡ್ಬೇಕ, ನಾನು ನಿಂದ್ರುದಿಲ್ಲ. ಬಸ್ ಒಂದೊಂದು ತಾಸಿಗೆ ಒಂದೊಂದು ಬರ್ತಾವೆ.
ಇಲ್ಲಪ್ಪ, ನಿಂದಿರಪ್ಪ, ಬಸ್ ಬರು ಮಟ.
ಆಯ್ತು ನಾ ಹೋಗ್ತೇನೆ. ಬಸ್ ಬಂದಾಗ ಬಸ್ ಒಳಗೆ ಹತ್ತಿ ಕುಂದಿರ್ಬೇಕು, ಎದ್ರ ಕಡೆ ನಿಂದ್ರಬಾರ್ದ.
ಹಾಂ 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 ಆತಪ್ಪ.
ಹ್ಞೂ ಹುಷಾರ್. ಆಯ್ತು ಆಯ್ತು ತಮ್ಮ, ಹಟ್ ಮಾಡ.
ನಾ ಬಿಟ್ಟು ಬರ್ತೇನೆ ತಗೋರಿ ಹಂಗ. ತೊಂಬಲ್ಲಿ
ಏ ಕೊಡ್ಲೇಯಪ್ಪ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಜಗದಲ್ಲಿ.
ಬಿಟ್ ಬಂದ್ರೇನ್ರಿ ಅವಂಗ?
ಹಾ, ಬಿಟ್ಟು ಬಂದೆ. ಬಸ್ ಬರಾಕತ್ತಿತ್ತ, ಬಸ್ಸಿನ ಕಿಟಕಿಯಾಗಿಂತ್ರ ಒಂದು ಖರ್ಚಿ ಹೋಗದೆ ನೋಡ.
ಓಹೋ ಹ್ಮ್ ಹ್ಮ್ ಹ್ಮ್
ಸೀಟ್ ಬುಕ್ ಆತ, ಸೀಟ್ನ್ಯಾಗ ಕುಂದ್ರಿಸಿ ಕಳಿಸಿ ಬಂದೆ ನಾವು, ಇಲ್ಲಾಂದ್ರೆ ನಿಂತು ಹೋಗುದಾಕಿತ್ತವ.
ಹೌದೇನ್ರಿ?
ಹಾ ಮತ್ತೆ ಹಾ
ಏ ಭಾರಿ ಆತಲ್ರಿ. ಅಂದಾಗ ಇಲ್ಲೊಂದ್ ಸ್ವಲ್ಪ ಬರ್ರಿ ಇಲ್ಲಿ, ಇಲ್ಲೊಂದ್ ದೊಡ್ಡ ಹೆಗ್ಣ ಬಂದ್ ಕುಂತೈತ್ ನೋಡ್ ಬರ್ರಿ, ನೋಡ್ ಬರ್ರಿ ನೋಡ್ ಬರ್ರಿ.
ಎದಕ್ಕದ ಹೆಗಣ ಬಂದೈತಿ? ಎಲ್ಲದ
ಅಪ್ಪ, ನಾ ಹಾಸ್ಟೆಲಿಗೆ ಹೋಗುದಿಲ್ಲ ಅಪ್ಪ.
ಹಾಸ್ಟೆಲಿಗೆ ಹೋಗುದಿಲ್ಲ? ಹಾಸ್ಟೆಲಿಗೆ ಹೋಗ್ಲಿ ಅಂತ ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಬಂದ್ರೆ ಆಯ್ತು ತಡಿ ನಿನಗೆ.
ಅಪ್ಪ ಹೊಡ್ಯಾಕ ಬೇಡ ಅಪ್ಪ, ಅಪ್ಪ
ಎದಕ್ ಹೊಕ್ಕೊಳಕತ್ತಿ ನೀ? ಎದಕ್ ಹೊಕ್ಕೊಳಕತ್ತಿ? ಸುಮ್ಮನೆ ಕುಂದ್ರ.
ಅಪ್ಪ.